ರಾಯಚೂರಿನ ಯರಮರಸ್ ವಿಮಾನ ನಿಲ್ದಾಣ ಬಳಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನಿರ್ಮಾಣವಾಗುತ್ತಿರುವ ವಸತಿ ಸಮುಚ್ಚಯ ಕಾಮಗಾರಿಯನ್ನು ನಗರಾಭಿವೃದ್ಧಿ ಹಾಗೂ ನಗರ ಯೋಜನೆ ಸಚಿವ ಭೈರತಿ ಸುರೇಶ್ ಇಂದು ಪರಿಶೀಲಿಸಿದರು. ಈ ವೇಳೆ ಶಾಸಕ ಬಸನಗೌಡ ತುರುವಿಹಾಳ, ಜಿಲ್ಲಾಧಿಕಾರಿ ಕೆ ನಿತೀಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜಶೇಖರ ರಾಮಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಭೈರತಿ ಸುರೇಶ್, ನಲವತ್ನಾಲ್ಕು ಎಕರೆ ಜಾಗದಲ್ಲಿ ಎರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ಮನೆಗಳನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಕಡುಬಡವರಿಗೆ ವಿತರಿಸಲಾಗುವುದು. ವಸತಿ ಸಮುಚ್ಚಯಕ್ಕೆ ಅಗತ್ಯವಿರುವ ರಸ್ತೆ, ಕುಡಿಯುವ ನೀರು ಸೇರಿದಂತೆ ಮತ್ತಿತರ ಮೂಲಸೌಕರ್ಯ ಕಲ್ಪಿಸಲು ಹೆಚ್ಚುವರಿ ಅನುದಾನವನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು.
ಅದಕ್ಕೆ ಅದಕ್ಕೆ ಇಪ್ಪತ್ತು ಕೋಟಿ ಏನೋ ಬೇಕು ಅಂತ ಕಮಿಷನರ್ ಡಿ ಸಿ ಹೇಳಿದ್ದಾರೆ. ಅದು ಪ್ರಪೋಸಲ್ ನಮ್ಮ ಇಲಾಖೆಗೆ ಬರಬೇಕು. ಕೂಡಲೇ ಕಟ್ಟಿಸಿದ್ರೆ ಫಸ್ಟು ರಸ್ತೆ ರೆಡಿ ಮಾಡಬೇಕು. ರಸ್ತೆ ನೀವು ರೆಡಿ ಮಾಡದಿರ ಅಂದರೆ ಇದು ಬಂದು ನೋಡೋರಿಗೆ ಅವ್ರಿಗೆ ಇಷ್ಟ ಆಗಬೇಕಲ್ಲ ಜಾಗ. ಫಸ್ಟ್ ಬರುವಂಥ ದಾರಿ ಸರಿ ಮಾಡಬೇಕು. ಫೈ ಐದು ಕಿಲೋಮೀಟರ್ ಆಗ್ತದೆ ಮತ್ತು ಏರ್ಪೋರ್ಟ್ ಪಕ್ಕದಲ್ಲಿದೆ ಅಂತ ಒಂದೊಂದು ಮೂರ್ನಾಲ್ಕು ವರ್ಷಕ್ಕೆ ಡೆವಲಪ್ಮೆಂಟ್ ಆಗುವಂಥದ್ದು. ಮತ್ತು ಒಂಬತ್ತು ಲಕ್ಷ ಕಾಸ್ಟು. ಇದರಲ್ಲಿ ಅರ್ಧ ಫಿಫ್ಟಿ ಪರ್ಸೆಂಟ್ ಮಾತ್ರ ಬೆನಿಫಿಷರಿ ಕಟ್ಟಬೇಕಾಗಿರೋದ ಎಷ್ಟು, ಇನ್ನು ಅರ್ಧ ಸರ್ಕಾರ ಅವ್ರಿಗೆ ಕೊಡುವಂಥದ್ದು.